ಏನು ಕೇಳ್ತಾರ? ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್, ಲೋಕೋಪಯೋಗಿ ಇಲಾಖೆ ಅಥವಾ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಈ ಶಾಲೆಯನ್ನು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಾರಂಭ ಮಾಡಿದರು. ಈ ಶಾಲೆ ಸರ್ಕಾರಿ ಜಾಗ, ಇದನ್ನು ಪಿ ಡಬ್ಲ್ಯೂ ಡಿ ಶಾಲೆಗಾಗಿ ಅಂತಲೇ ಇಪ್ಪತ್ತೇಳು ಗುಂಟೆ ಜಾಗವನ್ನು ಈ ಶಾಲೆಗೆ ಸರ್ಕಾರ ದಾನವಾಗಿ ಕೊಡ್ತು, ಅಂದರೆ ಬಿಟ್ಟು ಕೊಡ್ತು. ಆನಂತರ ಮೊದಲಿಗೆ ಈ ಆವರಣದಲ್ಲಿ ಈ ಎರಡು ಕೊಠಡಿಗಳು ಮಾತ್ರ ಪ್ರಾರಂಭ. ಅದು ಇಲ್ಲಿದ್ದಾವಲ್ಲ ಇವೆರಡು, ಊರಿನ ಎಲ್ಲ ಹಿರಿಯರು ನಿಂತು ಇದು ಈ ಕಟ್ಟಡಗಳನ್ನು ಕಟ್ಟಿದ್ದು. ತದನಂತರ ಆ ಕಡೆ ಕೋಣೆ ಇದು ಅವು ಪ್ರಾರಂಭ ಆಗಿ ಹಿಂದ್ಗಡೆ ಎರಡು ಕೋಣೆಗಳು ಕಟ್ಟುವಾಗಲೇ ಅವುಗಳಿಗೆ ತೊಂದರೆಯಾಗಿ ಎರಡು ಕೋಣೆಗಳು ಅಲ್ಲೇ ನಿಂತವ. ಇಲ್ಲಿ ಮೊದಲು ಒಂದರಿಂದ ಐದನೇ ತರಗತಿವರೆಗೆ ಅಷ್ಟೇ ಇತ್ತು. ಒಂದು ಕಾಲಾನಂತರದಲ್ಲಿ ಮತ್ತೆ ಏಳನೇ ತರಗತಿ ಪ್ರಾರಂಭ ಆಯಿತು. ಅದರ ನಂತರ ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಮತ್ತೆ ಇದನ್ನು ಕಿರಿಯ ಪ್ರಾಥಮಿಕ ಶಾಲೆಯನ್ನೇ ಮಾಡಿದರು. ಮತ್ತು ಸಾವಿರದ ಒಂಬೈನೂರ ಸಾ ಎರಡು ಸಾವಿರ ಹದಿನಾಲ್ಕರಲ್ಲಿ ಮತ್ತೆ ಇದನ್ನು ಏನು ಮಾಡಿದರು, ಏಳನೇ ತರಗತಿವರೆಗೆ ಶಾಲೆಯನ್ನು ಮಾಡಿ ಈಗ ನಾವು ಏನು ಮಾಡ್ತೀವಿ, ಇಲ್ಲಿ ಒಂದರಿಂದ ಏಳು ತರಗತಿಗಳು ಇಲ್ಲಿ ನಡೀತಾವ. ಇಲ್ಲೀಗ ಐದು ಜನ ಶಿಕ್ಷಕರು ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೂರಾರು ಮಕ್ಕಳು ಇಲ್ಲಿ ಅದಾರ. ಈ ಶಾಲೆ ಎಷ್ಟೋ ಜನರಿಗೆ ಜೀವನವನ್ನು ಕಲ್ಪಿಸಿಕೊಟ್ಟದ. ಈ ಶಾಲೆಯಲ್ಲಿ ಓದಿದವರು ಬೆಂಗಳೂರಲ್ಲಿ ಕಾರ್ಖಾನೆಗಳನ್ನು ತೆಗೆದುಕೊಂಡದಾರ. ಈ ಶಾಲೆಯಲ್ಲಿ ಕಲ್ತವರು ವಕೀಲರಾಗ್ಯಾರ, ಈ ಶಾಲೆಯಲ್ಲಿ ಕಲ್ತವರು ಡಾಕ್ಟರ್ಗಳಾಗ್ಯಾರ, ಈ ಶಾಲೆಯಲ್ಲಿ ಕಲ್ತವರು ವಕೀಲರಾಗ್ಯಾರ. ಹೀಗೆ ಹತ್ತು ಹಲವು ಜನರಿಗೆ ಈ ಶಾಲೆ ಉತ್ತಮ ಭವಿಷ್ಯವನ್ನು ಕಲ್ಪಿಸಿಕೊಟ್ಟಂಥ ಈ ಶಾಲೆ ಸುಮಾರು ನೂರ ಹತ್ತು ವರ್ಷಗಳ ಇತಿಹಾಸ ಈ ಶಾಲೆಗೆ ಇದೆ. ಧನ್ಯವಾದಗಳು.